ಇವತ್ತು ನಾವು ಐದು ಅರ್ಕಾವತ್ತಿನ ಪದಗಳನ್ನು ಕಲಿಯೋಣ. ಅರ್ಕಾವತ್ತಿನ ಪದಗಳು ನಮಗೆ ಯಾವ ರೀತಿ ಕೇಳಿಸುತ್ತೆ ಅನ್ನೋದನ್ನು ಮೊದಲನೇದಾಗಿ ಬರೆಯೋಣ. ಸೂ ರ್ ಯ. ಇದು ನಮಗೆ ಕೇಳುವ ರೀತಿ. ಬರೆಯುವ ರೀತಿ ಸೂರ್ ಯ. ಅರ್ಕಾವತ್ತನ ಬಳಸಿ ಬರೆಯುವಾಗ ಅದು ಈ ರೀತಿ ಆಗತ್ತೆ. ಧರ್ ಮ. ಬರೆಯುವ ರೀತಿ ಧರ್ ಮ. ಅರ್ಕಾವತ್ತನ ಬಳಸಿ ಬರೆದಾಗ ಈ ರೀತಿ ಆಗತ್ತೆ. ದರ್ ಶ ನ. ಈ ಪದದಲ್ಲಿ ಋಕಾರವನ್ನು ಅರ್ಕಾವತ್ತಾಗಿ ಬರಿತೀವಿ, ಶ ನಂತರ ಅರ್ಕಾವತ್ತಾಗಿ ಬರಿತೀವಿ. There there ಶ ನ. ದಾ ಜೊತೆಗೆ ರಾ ಬರ್ತಾ ಇದೆ. ಅರ್ಕಾವತ್ತನ್ನು ಒಂದು ಅಕ್ಷರ ಬಿಟ್ಟು ಬರಿಬೇಕು. ಶ ನಂತರ ಅರ್ಕಾವತ್ ಬರೆದು ಬರಿಬೇಕಾಗತ್ತೆ. ಪರ್ ವ ತ. ನೋಡಿ, ಪ ಪರ್ ವ ತ ಈ ರೀತಿ ಬರಿಬೇಕಾಗತ್ತೆ. ಮರ್ ಮ, ಮರ್ ಮ. ಗೊತ್ತಾಯ್ತು ಅಂತ ಭಾವಿಸ್ತೀನಿ.